Hungund Chittaragi Shri Vijaya Mahantesha ಸಂಸ್ಥಾನಮಠ ಹುನಗುಂದ ಮತ್ತು ವಿವಿಧ ಸಂಘ ಸಂಸ್ಥೆಗಳು ಹಾಗೂ ಶಾಲಾ ಕಾಲೇಜುಗಳ ವಿದ್ಯಾರ್ಥಿ ವಿದ್ಯಾರ್ಥಿನಿಯರ ಸಂಯುಕ್ತ ಆಶ್ರಯದಲ್ಲಿ ಆಗಸ್ಟ್ ಒಂದರ ಶುಕ್ರವಾರ ಮಹಾಂತ ಜೋಳಿಗೆಯ ಹರಿಕಾರರಾದ ಲಿಂಗೈಕ್ಯ ಪೂಜ್ಯ ಶ್ರೀ ಮನಿಪ್ರ ಡಾಕ್ಟರ್ ಮಹಾಂತ ಸ್ವಾಮಿಗಳ ತೊಂಬತ್ತೈದನೇ ಹಾಗೂ ಶಿಕ್ಷಣ ಸಂಸ್ಥೆಯ ನೂರ ಹನ್ನೊಂದನೇ ಹುಟ್ಟು ಹಬ್ಬದ ಪ್ರಯುಕ್ತ ರಕ್ತದ ಗುಂಪು ತಪಾಸಣೆ ಹಾಗೂ ಬೃಹತ್ ರಕ್ತದಾನ ಶಿಬಿರ ಹಮ್ಮಿಕೊಳ್ಳಲಾಗಿದೆ. ಸಾರ್ವಜನಿಕರು ಇದರ ಸದುಪಯೋಗ ಪಡೆಯುವಂತೆ ಗೌರವ ಕಾರ್ಯದರ್ಶಿಗಳಾದ Dr mahanteesh kadapatti ಇದೇ ಜುಲೈ ಮಂಗಳವಾರ ದಿನಾಂಕ ಇಪ್ಪತ್ತೊಂಬತ್ತರ ಸಂಜೆ ಕರೆದ ಪತ್ರಿಕಾಗೋಷ್ಠಿಯಲ್ಲಿ ಕರೆ ನೀಡಿದರು. ಈ ಸಂದರ್ಭದಲ್ಲಿ ಸಂಸ್ಥೆಯ ನಿರ್ದೇಶಕರಾದ N S Hadimani, B S Kendura, M S Math, doctor S H Mudagalla, Veeranna Balutagi, S V M college ಪ್ರಾಚಾರ್ಯ ಎಸ್ಆರ್ ಗೊಲಗೊಂಡ, ಕ್ರೀಡಾ ನಿರ್ದೇಶಕ ಎಸ್ಬಿ ಚಳಗೇರಿ, ಸಂಗಣ್ಣ ಚಿನಿವಾರ, ಸಂಸ್ಥೆಯ ಸಿಬ್ಬಂದಿ ಇನ್ನೂ ಅನೇಕರು ಪಾಲ್ಗೊಂಡಿದ್ದರು. Honnadhwani Kannada news Hungund.
ಮಹಾವಿದ್ಯಾಲಯ, ತಾಲೂಕು ಕಾನೂನು ಸೇವಾ ಸಮಿತಿ, ಅಕ್ಕನ ಬಳಗ ಹುನಗುಂದ್, ಸರ್ಕಾರಿ ಪ್ರಥಮ ದರ್ಜೆಯ ಕಾಲೇಜ್ ಹುನಗುಂದ್, ಐಎಂಎ ಇಳಕಲ್ ಹುನಗುಂದ್ ಶಾಖೆ, ಔಷಧ ವ್ಯಾಪಾರಸ್ಥರ ಸಂಘ ಹುನಗುಂದ್, ವಿಜಯ ಮಾತೇಶ್ ತರುಣ ಸಂಘ ಹುನಗುಂದ್, ಶ್ರೀ ಸಂಗಮೇಶ್ವರ ದೇವಸ್ಥಾನ ಜೀರ್ಣೋದ್ಧಾರ ಸಮಿತಿ ವ ಜಾತ್ರಾ ಸಮಿತಿ ಹುನಗುಂದ್, ವಿಜಯ ಮಾತೆ ಸಹಕಾರಿ ಬ್ಯಾಂಕ್ ಹುನಗುಂದ್, ಶ್ರೀ ಬಸವೇಶ್ವರ ಪತ್ತಿನ ಸಹಕಾರಿ ಸಂಘ ಹುನಗುಂದ್, ವಕೀಲರ ಸಂಘ ಹುನಗುಂದ್ ಇಳಕಲ್, ತಾಲೂಕು ವಚನ ಸಾಹಿತ್ಯ ಪರಿಷತ್ ಹುನಗುಂದ್, ತಾಲೂಕಾ ಕಾರ್ಯನಿರತ ಪತ್ರಕರ್ತರ ಸಂಘ ಹುನಗುಂದ್, ಆಶ್ರಯ ಗ್ರಾಮೀಣಾಭಿವೃದ್ಧಿ ಸಂಸ್ಥೆ, ಜೆಸಿಐ ಸಿಲ್ಕ್ ಸಿಟಿ ಇಳಕಲ್, ಸರ್ವದೇವ ಸರ್ವ ಸೇವಾ ಧರ್ಮ ಸೇವಾ ಸಮಿತಿ ಹುನಗುಂದ್, ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಯುವಕ ಸಂಘ ಹುನಗುಂದ್, ಸರ್ಕಾರಿ ಪದವಿ ಪೂರ್ವ ಕಾಲೇಜ್ ಹುನಗುಂದ್, ಜಾಗೃತಿ ಗ್ರಾಮೀಣಾಭಿವೃದ್ಧಿ ಸಂಸ್ಥೆ ಹುನಗುಂದ್, ಅಖಿಲ ಕರ್ನಾಟಕ ಮಾಜಿ ಸೈನಿಕರ ಸಂಘ ಹುನಗುಂದ್, ಶರಣೆ ಗಂಗಾಂಬಿಕಾ ಮಹಿಳಾ ಮಂಡಳ ಹುನಗುಂದ್, ಅಖಿಲ ಭಾರತ ಶರಣ ಸಾಹಿತ್ಯ ಪರಿಷತ್ ಹುನಗುಂದ್, ಕದಳಿ ಮಹಾವೇದಿಕೆ ತಾಲೂಕಾ ಘಟಕ ಹುನಗುಂದ್ ಹಾಗೂ ನಗರದ ವಿವಿಧ ಶಾಲಾ ಕಾಲೇಜು ವಿದ್ಯಾರ್ಥಿಗಳು ವಿದ್ಯಾರ್ಥಿನಿಯರ ಸಹಯೋಗದಲ್ಲಿ ಇದೇ ದಿನಾಂಕ ಒಂದನೇ ತಾರೀಕು ಅಂದರೆ ನಮ್ಮ ದೊಡ್ಡಜ್ಜರ ಡಾಕ್ಟರ್ ಮಹಾಂತಪ್ಪಗಳರ ಹುಟ್ಟುಹಬ್ಬದ ಪ್ರಯುಕ್ತ ತೊಂಬತ್ತೈದರ ಹುಟ್ಟುಹಬ್ಬದ ಪ್ರಯುಕ್ತ ಈ ರಕ್ತ ಗುಂಪು ತಪಾಸಣೆ ಹಾಗೂ ಬೃಹತ್ ರಕ್ತದಾನ ಶಿಬಿರವನ್ನು ಏರ್ಪಡಿಸಲಾಗಿದೆ. ಈ ಸಭೆಯ ದಿವ್ಯ ಸಾನ್ನಿಧ್ಯವನ್ನು ಗುರುಮಹಾಂತ ಸ್ವಾಮಿಗಳು ವಹಿಸ್ತಾರೆ ಹಾಗೂ ಸಾನ್ನಿಧ್ಯವನ್ನ ಡಾಕ್ಟರ್ ಬಸವಲಿಂಗ ಮಹಾಸ್ವಾಮಿಗಳು ಇರ್ತಾರೆ. ಅಧ್ಯಕ್ಷತೆಯನ್ನ ನಮ್ಮ ಸಂಸ್ಥೆಯ ಕಾರ್ಯಾಧ್ಯಕ್ಷರಾದ ವೀರಣ್ಣ ಚರಂತಿಮಠರು ಅಧ್ಯಕ್ಷತೆ ವಹಿಸ್ತಾರೆ. ಉದ್ಘಾಟನೆಗಾಗಿ ಜಿ ಎ ಮೂಲಿಮನಿ, ಜಿಲ್ಲಾ ಹೆಚ್ಚುವರಿ ನ್ಯಾಯಾಧೀಶರು ಬಾಗಲಕೋಟ್ ಹಾಗೂ ಸಂಚಾರಿ ಜಿಲ್ಲಾ ನ್ಯಾಯಾಧೀಶರು hungund ಅವರು ಪ್ರತಿ ವರ್ಷದಂತೆ ಎಲ್ಲ ನ್ಯಾಯಾಲಯದ ಮುಖ್ಯಸ್ಥರು ಬಂದು ಉದ್ಘಾಟನೆಯನ್ನು ಮಾಡ್ತಾ ಇದ್ದಾರೆ. ಅವ್ರ ಜೊತೆ ಹನುಮಂತರಾವ್ ಆರ್ ಕುಲಕರ್ಣಿ, ಹಿರಿಯ ದಿವಾಣಿ ನ್ಯಾಯಾಧೀಶರು ಹಾಗೂ ಜೆ ಎಂ ಎಫ್ ಸಿ ಹಾಗೂ hungund ಅಧ್ಯಕ್ಷರು, ತಾಲೂಕು ಕಾನೂನು ಸೇವಾ ಸಮಿತಿ hungund ಇವರು ಹಾಗೂ ಬಸವರಾಜ್ ನೇಸರ್ಗಿ, ಪ್ರಧಾನ ದಿವಾಣಿ ನ್ಯಾಯಾಧೀಶರು hungund ಹಾಗೂ J M F C Hungund ಸದಸ್ಯರು, ಕಾರ್ಯದರ್ಶಿಗಳು, ತಾಲೂಕು ಕಾನೂನು ಸೇವಾ ಸಮಿತಿ hungund ಅವರು ಹಾಗೂ ಮಹಾಂತೇಶ್ ಮಠದ್, ಅಪರ ದಿವಾಣಿ ನ್ಯಾಯಾಧೀಶರು ಮತ್ತು J M F C Hungund ಇವರೆಲ್ಲ ಉದ್ ಉದ್ಘಾಟನೆಗೊಳಿಸ್ತಾ ಇರುವಂತಹ ಈ ಕಾರ್ಯಕ್ರಮ ಉಪಸ್ಥಿತಿಯಲ್ಲಿ ನಮ್ಮ ತಾಲೂಕಾ ಅಖಿಲ ಕರ್ನಾಟಕ ಮಾಜಿ ಸೈನಿಕರ ಸಂಘದ hungund ತಾಲೂಕಿನ ಅಧ್ಯಕ್ಷರಾದ ಬಾಳಪ್ಪ ಕಿರುಸೂರ್ ಅವರು ಅಧ್ಯಕ್ಷ ಉಪಸ್ಥಿತಿ ಇರ್ತಾರೆ. ಅವ್ರ ಜೊತೆ ಎಲ್ಲ ಊರಿನ ಗಣ್ಯರು ಇರ್ತಾರೆ. ಅದಕ್ಕೆ ಈ ರಕ್ತ ಹನ್ನೆರಡು ಹದಿಮೂರನೇದು ಇದು ಈ ರಕ್ತದಾನ ಶಿಬಿರ ಮಾಡ್ತಾ ಇರೋದು ನಮ್ಮ ಅಜ್ಜವರ ಹುಟ್ಟಿದ ಹಬ್ಬದ ದಿವಸ. ಇದ್ರ ಜೊತೆ ನಮ್ಮ ಶಾಲೆಯ ಒಂದು ನೂರ ಹನ್ನೊಂದನೆಯ ಹುಟ್ಟುಹಬ್ಬ, ಹತ್ತೊಂಬತ್ತು ನೂರ ಹದಿನಾರರಲ್ಲಿ ಪ್ರಾರಂಭವಾದಂಥ ಈ ವಿಜಯ ಮಹಾಂತೇಶ್ ಪ್ರೌಢಶಾಲೆ ಅದರ ಹುಟ್ಟುಹಬ್ಬ ಹಾಗೂ ವ್ಯಸನ ಮುಕ್ತ ದಿನಾಚರಣೆಯನ್ನು ಇದೇ ಕ್ಯಾಂಪಸ್ನಲ್ಲೇ ಆಚರಿಸಲಾಗ್ತಾ ಇದೆ. ಈ ರಕ್ತದಾನ ಶಿಬಿರಕ್ಕೆ ಯುವಕರು ಹಾಗೂ ಸದ್ರು ಇದು ಇದ್ದವರೆಲ್ಲರೂ ಅವತ್ತು ರಕ್ತ ಗುಂಪು ಚೆಕ್ ಮಾಡಿಸ್ಕೊಂಡು ರಕ್ತದಾನ ಶಿಬಿರದಲ್ಲಿ ಪಾಲ್ಗೊಳ್ಬೇಕಂತೇಳಿ ತಮ್ಮಲ್ಲಿ ವಿನಂತಿಸ್ತಿದ್ವಿ. ರಕ್ತದಾನವನ್ನು ಸ್ವೀಕರಿಸಲು ಬರುವಂತವರು ಹಾನಗಲ್ ಶ್ರೀ ಕುಮಾರೇಶ್ವರ ಆಸ್ಪತ್ರೆ ರಕ್ತ ಭಂಡಾರ ಹಾಗೂ ವಿಜಯ ಮಹಾಂತೇಶ್ ರಕ್ತ ಭಂಡಾರ ಇಳಕಲ್, ಇವು ಎರಡು ಬ್ಲಡ್ ಬ್ಯಾಂಕಿಂದ ಪ್ರತಿ ವರ್ಷದಂತೆ ಸುಮಾರು ನೂರು ನೂರೈವತ್ತು ಜನ ಬ್ಲಡ್ ಡೊನೇಟ್ ಮಾಡ್ತಾ ಇದ್ದಾರೆ. ಅದಕ್ಕೆ ತಮ್ಮ ಮೂಲಕ ವಿನಂತಿ ಮಾಡೋದೇನಂತಂದ್ರೆ, ಹೆಚ್ಚು ಯುವಕರು ವರ್ಷಕ್ಕೊಂದ್ಸರಿ ರಕ್ತ ಕೊಟ್ರಂತಂದ್ರೆ ಒಳ್ಳೇದು. ಯಾರು ಸದೃಢ ಇರ್ತಾರೆ, ಯಾರು ತೂಕ ಕರೆಕ್ಟ್ ಆಗಿರುತ್ತೆ, ಹೆಮೋಗ್ಲೋಬಿನ್ ಜಾಸ್ತಿ ಇರುತ್ತೆ, ವ್ಯಸನಗಳಿಂದ ದೂರ ಇರ್ತಾರೆ, ಅಂಥವರ ಬ್ಲಡ್ ಅನ್ನ ಸ್ವೀಕರಿಸಿ ಅದನ್ನ ರೋಗಿಗಳಿಗೆ ಉಪಯೋಗ ಮಾಡೋಕ್ಕಾಗುತ್ತೆ.
ಹದಿನೆಂಟರಿಂದ ಅರವತ್ತು ವಯಸ್ಸಿನ ಎಲ್ಲರೂ ರಕ್ತದಾನವನ್ನು ಮಾಡಬಹುದು. ಅವರಿಗೆ ತೂಕ ನಲವತ್ತೈದರಿಂದ ಐವತ್ತು ಕೆ ಜಿ ಮೇಲಿರಬೇಕು. ಯಾವುದೇ ಚಟಕ್ಕೆ ಅಂಟುಕೊಂಡವರು ಇರಬಾರ್ದು. ರಕ್ತ ಒಂದು ಮಾನವೀಯತೆಯ ದಾನವಾಗಿ ಕೂಡಿದೆ. ಅದಕ್ಕೆ ತಮ್ಮ ಮುಖ ತಮ್ಮ ಮೂಲಕ ವಿನಂತಿ ಮಾಡ್ಕೊಳ್ಳೋದೇನಂತಂದ್ರೆ, ಊರಿನ ಎಲ್ಲ ಯುವಕರು ಇದರೊಳಗೆ ಪಾಲ್ಗೊಳ್ಬೇಕು, ಇದನ್ನು ಯಶಸ್ವಿಗೊಳಿಸ್ಬೇಕಂತೇಳಿ ಮತ್ತೊಮ್ಮೆ ವಿನಂತಿ ಮಾಡ್ಕೊತೇನೆ.